ನಮಸ್ಕಾರ ಎಲ್ಲರಿಗೂ, ನಾನು ಸಂಚಾರ ಮಂಜು ಮಾತಾಡೋದ. ನೀವು ನೋಡಕತ್ತೀರಿ ಸಂಚಾರಿ manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷ ಐತೆಪ್ಪ ಅಂದ್ರೆ, ರಕ್ಷಾ ಕಂಪ್ನಿಯವ್ರ HS ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿನ ನಿಮ್ಮ ಜೋಡಿ ಹಂಚ್ಕೊಳ್ತೀನಿ. ಮೊನ್ನೆ ET ಮಾಡಿ ಪ್ಯಾಶಮಿಕ್ ಔಷಧಿ ಹಾಕಿ ಆನಂತರ ಮತ್ತು ನಾನು ಕುರುಗಳಿಗೆ HS ಮಾಡಿಕೊಂಡೆ. ಈ HSನ್ನು ಸುಮಾರು ದಿನಗಳಿಂದ ನಾನು ಯೂಸ್ ಮಾಡ್ತೀನಿ. ರಕ್ಷಾ ಕಂಪ್ನಿ ಮೊದಲೆಲ್ಲ ಗೌರ್ಮೆಂಟ್ HS use ಮಾಡ್ತಿದ್ವಿ, ಈಗ ಅದನ್ನೆಲ್ಲ ಕೈಯೇ ಬಿಟ್ಟವಿ. ಇದು ರಕ್ಷಾ ಕಂಪ್ನಿಯವ್ರ HSನ್ನು ಯೂಸ್ ಮಾಡ್ತೀವಿ. ನೀವು ಯಾವ HSಗಳನ್ನು ಯೂಸ್ ಮಾಡ್ತೀರಿ ಅನ್ನುವಂಥದ್ದು ಕಮೆಂಟ್ ಮಾಡಿರಿ. ಬೇರೆ ಬೇರೆ ಕಂಪ್ನಿ HSಗಳು ಅದಾವು, ಅದಕ್ಕೆ ನೀವು ಕಮೆಂಟ್ ಮಾಡೋಕೆ ತಿಳಿಸಿದ್ರಪ್ಪ ಅಂದ್ರೆ ನಮಗೂ ಗೊತ್ತಾಕೈತಿ, ಇನ್ನೊಬ್ರಿಗೂ ಗೊತ್ತಾಕೈತಿ, ಓ ಅಣ್ಣ ಇವ್ರು ಇದನ್ನು ಯೂಸ್ ಮಾಡ್ತಾರೆ, ಈ ಥರದ್ದು ಇರ್ತೈತಲ್ಲ ಅನ್ನುವಂಥದ್ದು. ಬಟ್ ನಮಗೆ ಬ್ರ್ಯಾಂಡೆಡ್ ರಕ್ಷಾ ಕಂಪ್ನಿ ಅವ್ರದ್ದು ಹೆಚ್ಚಾಗಿ PPR ಆಗಲಿ, ET ಆಗಲಿ, ಆಮೇಲೆ HS ಆಗಲಿ, ಮತ್ತೊಂದಾಗಲಿ ಮಗದೊಂದಾಗಲಿ ವ್ಯಾಕ್ಸಿನ್ಗಳ ಒಳಗೆ ಮಾಡ್ಬೇಕಂತ ಬಂದ್ರೆ ನಾವು ಮೊದಲು ಕೇಳೋದ ರಕ್ಷಾ ಕಂಪ್ನಿ ಅವ್ರದ್ದು ಪ್ರತಿಯೊಂದು ವ್ಯಾಕ್ಸಿನ್ಗಳ. ಅದಕ್ಕೋಸ್ಕರ ನಮ್ಮ ಬ್ರ್ಯಾಂಡ್ ರಕ್ಷಾ ಕಂಪ್ನಿ ಅದ. ನಿಮ್ಮದು ಯಾವ್ದೈತೆ ಅಂತ ಕಮೆಂಟ್ ಮಾಡಿ ಕಮೆಂಟ್ ತಿಳಿಸ್ರಿ. ಒಬ್ಬೊಬ್ರಿಗೆ ಒಂದೊಂದು ನಮೂನಿ ಇರ್ತೈತಿ. ಈಗ ಬ್ಯಾಕ್ ಕ್ಯಾಮ್ರಾದಾಗ ತೋರಿಸ್ತೇನೆ ನೋಡಿರಿ.
ನೋಡ್ರಿ ಸ್ನೇಹಿತರೆ, ಇದು ರಕ್ಷಾ ಕಂಪ್ನಿಯವ್ರದ್ದೊಂದು ಲೋಗೋ ಈ ಥರ ಇತ್ತಪ್ಪ ಅಂದ್ರೆ ಇದು ರಕ್ಷಾ ಕಂಪ್ನಿಯವ್ರದ್ದು ಅಂತ ಅರ್ಥ. ಇಲ್ಲಿ ರಕ್ಷಾ HS ಅಂತ ಕೊಟ್ಟಾರು. 50 ಡೋಸಸ್ ಅಂತ ಹೇಳ್ಯಾರು, ಅಂದ್ರೆ 50 ಕುರಿಗೆ ಬರ್ತೈತೆ ಅನ್ನುವಂಥದ್ದು ಇವ್ರು ಫಸ್ಟ್ವಾಗಿ ತಿಳಿಸ್ಯಾರು. ಮ್ಯಾನುಫ್ಯಾಕ್ಚರ 8ನೇ ತಿಂಗಳು 2023ರಾಗ, ಎಕ್ಸ್ಪೈರಿ ಡೇಟ್ 7ನೇ ತಿಂಗಳ 2025ರಾಗ. ಇಲ್ಲಿ ಕುರಿಗೆ ಮಾಡುವಂಥದ್ದು ಇದು ಒಳಗೆ ಬಹುಶಃ ಕೊಟ್ಟಿಲ್ಲ ಅನ್ನಿಸ್ತೈತಿ. ಸೀಪ್ ಆ್ಯಂಡ್ ಗೋಟ್ ಅಂತ ಇಲ್ಲಿ ಇದ್ರ ಮೇಲೆ ಸಿಗಾಕೊಲ್ತು ನನಗೆ. ಮೋಸ್ಟ್ಲಿ ಇದ್ರ ಒಳಗೆ ಇದ್ದಂಗೆ ಕಾಣಲ್ಲ. ಇದ್ರ ಮೇಲೆ ಸೀಪ್ ಆ್ಯಂಡ್ ಗೋಟ್ ಅಂತ ಎಲ್ಲೂ ಕೊಟ್ಟಿಲ್ಲ. ಒಂದು ಸಲ ರಕ್ಷಾ ಕಂಪ್ನಿ ಅವ್ರಿಗೆ ಫೋನ್ ಮಾಡಿದ್ದು ನಾನು ಕೇಳಿದೆ, HS ಬಗ್ಗೆ ಕೇಳಾಕಂತ ಫೋನ್ ಮಾಡಿದ್ದೆ. ಅವರು ನಾವು ಫಸ್ಟ್ ಆಫ್ ಆಲ್ ಕುರಿಗೆ ಆಡಿಗೆ ಇದನ್ನು ಮಾಡ್ಕೊಳ್ರಿ ಅಂತ ನಾವು ಹೇಳಂಗಿಲ್ಲ, ಇದು ನಮಗೆ ಹೆಚ್ಚಾಗಿ ಯೂಸ್ ಆಗೋ ದನಕರುಗಳಿಗೆ ಅಂತ ಹೇಳಿದ್ರು ಅವ್ರು. ಬಟ್ ನಮ್ಮ ಕುರಿಗಳಿಗೆ HSನ ಅವಶ್ಯಕತೆ ಇರ್ತೈತಿ. ಇವು ಡಮ್ಮಿ ಕುರಿ ಕೆಮ್ಮಾಕತ್ತು ಅಂದ್ರೆ ಮೊದಲು ಬರುವಂಥ ಪ್ರಶ್ನೆನ HS ಮಾಡ್ಕೊಂಡ್ರಿನ, HS ಮಾಡ್ಕೊಂಡು ಎಷ್ಟು ದಿನ ಆಯ್ತು, ಯಾವ HS ಮಾಡ್ಕೊಂಡ್ರಿ ಅಂತೇಳಿ. HSಗೂ ಡಮ್ಮಿ ಕುರಿಗೆ ಕನೆಕ್ಟಿವಿಟಿ ಐತಿ, ಅಂದ್ರೆ ಅದಕ್ಕೆ ಅದಕ್ಕೆ ಅಡ್ಯಾಪ್ಟ್ ಆಗಿಬಿಟ್ಟೈತಿ. ಬಟ್ ಈ ರಕ್ಷಾ ಕಂಪ್ನಿಯವ್ರು ಅದನ್ನು ಕೊಟ್ಟಿಲ್ಲ. ಬಟ್ ನಾವೆಲ್ಲ ರಕ್ಷಾ ಕಂಪ್ನಿಯನ್ನು ಯೂಸ್ ಮಾಡ್ಕೊಳ್ತೀವಿ. ಇದನ್ನು ಮಾಡ್ಕೊಳ್ಳೋದ್ರಿಂದ ಒಂದು ಸ್ವಲ್ಪ ನಮ್ಮ ಕೆಮ್ಮಾಗಲಿ ಪಮ್ಮಾಗಲಿ ಕಂಟ್ರೋಲ್ ಆಕವು. ಇವು ಹೊಟ್ಟೆ ಹುಳದ ಔಷಧಿ ಹಾಕೊಂಡ ಮೇಲೆ ಯಾಕಾರು ಕುರಿನ ಸುಂಬಳ ಕಡಿಲಿಲ್ಲಪ್ಪ ಮಗನ ಅಂತಂದ್ರೆ HS ಮಾಡ್ಕೊಂಡ್ರು ಕ್ಲಿಯರ್ ಆಕೈತಿ. ಇದು ಸೈಕ್ ಆ್ಯಂಡ್ will before ಅಂತ, ಇದು ಅಂದ್ರೆ ಅಳಿಗಾಡಿಸಿ ಇಂಜೆಕ್ಷನ್ ಮಾಡ್ಬೇಕು ಫಸ್ಟ್. ಮೊದಲಿಗೆ ಇಂಜೆಕ್ಷನ್ ಮಾಡೋಕ್ಕಿಂತ ಮೊದಲು ಚೆನ್ನಾಗಿ ಅಳಗ್ಯಾಡಿಸಿ ಆನಂತರ ಇಂಜೆಕ್ಷನ್ ಮಾಡಬೇಕು. ಸಬ್ಕ್ಯುಟೇನಿಯಸ್ ಅಂತ ಇಂಜೆಕ್ಷನ್ ಮೇಲೆ ಕೊಟ್ಟಾರು ಅಂದ್ರೆ ಇದನ್ನು ಚರ್ಮ ಜಗ್ಗಿ ಮಾಡುವಂಥದ್ದು, ಯಾವುದೇ ಕಾರಣಕ್ಕೆ ಖಂಡಕ್ಕೆ ಮಾಡುವಂಥದ್ದಲ್ಲ. ಗೊತ್ತಿರೋ 99% ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾರಾದರೂ ಹೊಸದಾಗಿ ಮಾಡ್ಕೊಳಕತ್ತಿದ್ರೆ ಅವ್ರಿಗೆ ಯೂಸ್ ಆಗಲಿ ಅನ್ನುವಂಥ ವಿಚಾರ ಕೇಳಿದೆ. ಈ HSನ್ನು ಆಗಲಿ ET ಆಗಲಿ ಚರ್ಮ ಜಗ್ಗಿ ಹಿಡಿದ ಮಾಡುವಂಥದ್ದು. ಮಾಡುವ ವಿಧಾನ ಮೇಲೆ ಗಂಟಾಗೋದ, ತಿಕ್ಕೋದ್ರ ಮೇಲೆ ಗಂಟು ಹಾಕಿರ್ತವೆ, ಮಾಡ್ತಿರ್ತವೆ ಕುರುಗಳು, ಒಂದೊಂದು ಇದು ಹಾಕಿರ್ತವೆ. ಗೌರ್ಮೆಂಟ್ HS ಮೇಲೆ ಮಾತ್ರ 100% ಕೊಟ್ಟಿರ್ತಾರೆ. ಗೋಟ್ ಆ್ಯಂಡ್ ಸೀಪ್ ಅಂತೇಳಿ ಕುರಿಗೆ ಮಾಡುವಂಥದ್ದು. ಮೇಲಾಗಿ ಇದನ್ನು 2 ml ಮಾಡ್ತೀವಿ ಖಾಸಗಿ, ಅದನ್ನು 3 ml ತನಕ ಅಥವಾ 2.5-3 ml ತನಕ HS ಬಳಸ್ಕೋತಾರೆ. ಆ ಗೌರ್ಮೆಂಟ್ HS ಒಳಗೆ ಕೆಲವೊಬ್ಬರು PPR HS ಕೂಡಿ ಬಳಸ್ತಾರೆ. ಕೆಲವೊಬ್ಬರೇ ನಮ್ಗೆ ಅದು ಅದು ಹಂಗೆ ಮಾಡ್ಕೊಂಡ್ರೆ ನಮ್ಗೆ ಕುರಿ ಚಲೋ ಆಕೈತೆ ಮಾರಾಯ, ಒಂದಕ್ಕರಾಗ ಎರಡು ಕೆಲಸ ಆಗಿಬಿಡ್ತೈತೆ ಅಂತೇಳಿ ಈ ರೀತಿಯೂ ಬಳಸ್ಕೊಂಡು ಗೌರ್ಮೆಂಟ್ HS ಆನಂತರ PPRನು ಮಾಡ್ಕೊಳ್ತಾರೆ. ಒಬ್ಬೊಬ್ಬರೇ ಆ ಥರ ಮಾಡಬಾರ್ದು, ಅದ್ರದ್ದು ಪವರ್ ಕಳ್ಕೊತೈತಿ, ಅದ್ರದ್ದು ಪವರ್ ಕಳ್ಕೊತೈತಿ, ಯಾವ್ದು ಮೈಗೆ ಹತ್ತು ಯಾವ್ದು ಮೈಗೆ ಹತ್ತಲಿಲ್ಲ ಅಂತ ಗೊತ್ತಾಗಂಗಿಲ್ಲ ಅಂತ ಹೇಳ್ತಾರೆ. ಬಟ್ ಆ ರೀತಿ ಕೂಡಿಸಿ ಮಾಡ್ಕೊಳಕ್ಕೆ ಬರೋದಂದ್ರೆ ಗೌರ್ಮೆಂಟ್ HS government PPR ಇದ್ರೆ ಮಾತ್ರ, ಖಾಸಗಿ ಒಳಗೆ ಬರೋದಿಲ್ಲ. ನೀವು ಯಾರಾದ್ರೂ ಆ ರೀತಿ ಮಾಡ್ಕೊಂಡಿದ್ರೆ ಹೇಳ್ರಿ. ನಾನು ಒಂದು ಸಲ ಮಾಡ್ಕೊಂಡಿದ್ದೆ. ಅವಾಗಿನ ತಕ್ಕ ಮಟ್ಟಿಗೆ ಆವಾಗಿನ ಇದಕ್ಕೆ ಆರಾಮಾಗಿತ್ತು. ಬಟ್ ಆ ಥರ ಹೆಚ್ಚಾಗಿ PPR ಒಬ್ಬೊಬ್ರು ಏನು ಹೇಳ್ತಾರೆ, ದೊಡ್ಡ ಕುರುಗಳು ಬರೋದಿಲ್ಲ, ಕರಿಗೆ ಉಣ್ಣೆ ಮರಿಗೆ ಮಾತ್ರ ಕಾಣಿಸ್ಕೊಳ್ತೈತಿ, ಹಾಗಾಗಿ PPRದಷ್ಟು ಅವಶ್ಯಕತೆ ಇರೋದಿಲ್ಲ ಕುರುಗಳಿಗೆ ಅಂತ ಹೇಳ್ತಾರೆ ಕೆಲವೊಬ್ರು. ಕೆಲವೊಬ್ರು ಏ ಇಲ್ಲಪ್ಪ ನಾವು 100% 6 ತಿಂಗಳಿಗೆ ಒಂದು ಪಟ್ಟು PPR ಮಾಡ್ಕೋತೀವಿ ಅಂತ ಹೇಳ್ತಾರೆ. ನಾನು ಒಂದು ಸ್ವಲ್ಪ PPRದಿಂದ ದೂರ ಅದೀನಿ. ನಾನು PPR ಹೆಚ್ಚಾಗಿ ಬಳಸೋದಿಲ್ಲ. HS ET 100% ಬಳಸ್ತೀನಿ. ET 6 ತಿಂಗ್ಳಿಗೆ ಒಂದು ಪಟ್ಟು ಬಳಸಿದ್ರೆ HS 3 ತಿಂಗ್ಳಿಗೆ ಒಂದು ಪಟ್ಟು ಬಳಸ್ತೀನಿ. ಈಗ HS ಮಾಡ್ಕೊಂಡೀನಿ. ಇನ್ನು 8ನೇ ತಿಂಗಳದಾಗ ಒಳಗೆ ಬೇಡ, 8ನೇ ತಿಂಗಳದಾಗ ಮತ್ತೆ HS ಮಾಡ್ತೇನೆ ನಾನು. ಅವಾಗ ಪಂಚಮಿ ಮುಕ್ಕೋಟ ಮಾಡಿ ಗವಿದ 8ನೇ ದಿನ ನೀರು ಪರ್ ಕುಡ್ದಿರಲ್ಲ ನೋಡು, ಆ ಟೈಮ್ದಾಗ ಮತ್ತೆ ನಾ HS ಬಳಸತ್ತೀನಿ. 100% 3 ತಿಂಗಳಿಗೆ 3 ತಿಂಗಳು ಹೊರಗೆ ಒಳಗೆ ಹೊರಗೆ ಒಳಗೆ HS ಮಾಡ್ಕೋತಾನೆ ಇರ್ತೀನಿ. ವರ್ಷ ಉದ್ದಕ್ಕೂ HS ಮಾಡಿಸೋದ್ರಿಂದ ಸ್ವಲ್ಪ ನಮಗೆ ಕೆಮ್ಮ ಗಿಮ್ಮ ಕಮ್ಮಿ ಇರ್ತೈತಿ. ಈ ಕೆಮ್ಮು ಅನ್ನೋದೊಂದು ಸ್ವಲ್ಪ ಭಾಳ ಮೋಸ್ಟ್ ಡೇಂಜರ್ಸ್ ರೋಗ ಕುರಿಗೆ. ಯಾವ ಥರಪ್ಪ ಅಂದ್ರೆ ಅದ್ರ ಅವನ ಅದು ನಮೂನಿ ಮನೆ ಮಾಡ್ತೆ ಅಂದ್ರೆ ಅದನ್ನ ಮನೆ ಮುರಿದ ಹೋಗೋ ತನಕ ಬಿಟ್ಟು ಹೋಗೋದಿಲ್ಲ, ಆ ಲೆಕ್ಕಕ್ಕೆ ಮಾಡ್ತದೆ. ಕುರಿಗಳಿಗೆ ಡ್ಯಾಮೇಜ್ ಸರ್ಕೋತಂದ್ರೆ ಅಷ್ಟು ಸುಲಭವಾಗಿ ಕುರಿ ಬಿಟ್ಟು ಆ ರೋಗ ಕಡಿಯೋಕ್ಕಾಗೋದಿಲ್ಲ. ಏನಪ್ಪ ಕುರಿ ಇನ್ನೊಂದು ದಿನ ಉಳಿಲಿ ಬದುಕಲಿ ಅನ್ನುವಂಥ ಪ್ರಯತ್ನ ಒಳಗೆ ಇವನ್ನೆಲ್ಲ ಮಾಡ್ಕೋಬೇಕಾಕತಿ. ಅಷ್ಟು ಗ್ಯಾರಂಟಿ 100ಕ್ಕೆ 100 ಅಂತೂ ನನಗಂತೂ ಡಮ್ಮಿ ಔಷಧಿ ಒಳಗೆ ಯಾವೂ ಸಿಕ್ಕಿಲ್ಲ. ನಿಮಗೆ ಯಾರು ಸಿಕ್ಕಿದ್ರೆ 100% ತಿಳಿಸ್ರಿ, ನಾವು ತಿಳ್ಕೊತೀವಿ. ಇದಿಷ್ಟು ನನಗೆ HSನ ಬಗ್ಗೆ ಗೊತ್ತಿರುವಂಥ ಮಾಹಿತಿನ ನಿಮ್ಮೆದುರಿಗೆ ಹಂಚ್ಕೊಂಡೀನಿ. ನಿಮಗೇನಾರು ಇದಕ್ಕಿಂತ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ದಯಮಾಡಿ ನಮಗೂ ತಿಳಿಸ್ರಿ, ನಾವು ತಿಳ್ಕೊತೀವಿ. ನನ್ನ ಕುರಿಗೆ 6 ಟೂ ಬೇಕಾಯಿತು ಅಂದರೆ ಇದು 300 ಕುರಿಗೆ ಬರುವಂಥದ್ದು. ಹಂಗಾಗಿ ನಾವು 6 ಟೂಬ್ ತಂದು ಬಳಸ್ಕೊಂಡೇವು HS.
ಒಂದು ಸಲ ನಾನು ಅವ್ರು HS ಕಂಪ್ನಿಯವ್ರಿಗೆ, ಇವ್ರು ರಕ್ಷಾ ಕಂಪ್ನಿಯವ್ರಿಗೆ ಫೋನ್ ಮಾಡಿದಾಗ ಅವ್ರು ಒಂಥರ ಹೇಳಿದ್ರು ಇದ್ರ ಬಗ್ಗೆ. ಏನು ಹೇಳಿದ್ರಪ್ಪ ಅಂದ್ರೆ, ಈ ಕುರಿನ ಒಮ್ಮೆ ದಮ್ಮಿಗೆ ನಿಮ್ಮ ಕುರಿ ಒಂದು ನಮೂನಿ ಚಲೋ ಇದ್ದ ಕುರಿನ ಒಮ್ಮೆ ದಮ್ಮಲ್ಲಿ ನಿಮ್ಮ ಕುರಿ ಸಾಯ್ತಾವೆ ನೋಡ್ರು, ಆ ರೋಗಕ್ಕೆ ಭಾಳ ಬೆಸ್ಟ್ HS ಕಾಯಿ. ಉಸಿರಾಟನ, ಕುರಿನ ಉಸಿರಾಟನ ತೊಂದರೆ ಇರುವಂಥದ್ದನ್ನು ಕ್ಲಿಯರ್ ಮಾಡ್ತೈತಿ ಇದು. ಒಳಗೆ ಕುರಿಗೆ ಉಸಿರಾಟ ತೊಂದರೆ ಇತ್ತಂದ್ರೆ ಕುರಿಗೆ ಒಮ್ಮೆ ದಮ್ಮಲ್ಲಿ ಸಾಯ್ತೈತಿ, ಉಸಿರು ನಿಂತಾಗ ಕುರಿ ಸಾಯ್ತೈತಿ, ಸುಮ್ಮ ಸುಮ್ಮನೆ ಸಾಯೋದಿಲ್ಲ. ಉಸಿರಾಟದ ತೊಂದರೆಯನ್ನು ಕ್ಲಿಯರ್ ಮಾಡೋಕ್ಕೆ HS ಭಾಳ ಬೆಟರ್ ಅಂತ ಹೇಳಿದ್ರು ಅವರು. ಇರ್ಬೋದು, ಆ ರೀತಿಯೇ ಇರ್ಬೋದು, ಯಾವ ರೀತಿ ಐತಿ ಅಂತ ಹೇಳಕ್ಕೆ ಬರೋದಿಲ್ಲ. ನಮಗೆ ಮಾತ್ರ ಡೊಮ್ಮಿ ಕೆಮ್ಮಿಗೆ ಅದಕ್ಕೆ ಅಂತೇಳಿ ಮಾಡ್ಕೋತೇವೆ ಅದನ್ನು. ಇದಿಷ್ಟು ಮತ್ತೊಮ್ಮೆ ಮಗದೊಮ್ಮೆ ನಿಮ್ಗೆ ಹೇಳ್ತೀನಿ, ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ತಿಳಿಸಿದ್ದೀನಿ. ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಿಮಗಿದ್ರೆ ದಯಮಾಡಿ ತಿಳಿಸ್ರಿ, ನಾವು ತಿಳ್ಕೊತೀವಿ. ಯಾಕಂದ್ರೆ ನಾನು ಶಾಣೆ ಅಂತ ಹೇಳಕ್ಕೆ ಬರೋದಿಲ್ಲ, ನಮ್ಗಿಂತ ರಗಡ್ ಶಾಣೆ ಇದ್ದವ್ರು ಅದಾರು. ಅದಕ್ಕೋಸ್ಕರ ಪದೇ ಪದೇ ಪ್ರತಿಯೊಂದು ವಿಡಿಯೋದೊಳಗೆ ನಾ ಇದನ್ನು ಹೇಳ್ತಿರ್ತೇನೆ. ಏನಪ್ಪ ಹೊಳ ಮಳೆ ಬರೀ ಅದನ್ನ ಹೇಳ್ತಿರ್ತಾನಲ್ಲ ಅನ್ಕೊಂಡ್ರೆ ಅನ್ಕೋಬೋದು. ಬಟ್ ಯಾಕಂದ್ರೆ ನನ್ನ ಮನ್ಸಿನಾಗ ಇರುವಂಥದ್ದು ನಾ ಹೇಳಬೇಕಾಕತಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.